ಬೆಂಗಳೂರು ಗ್ರಾಮಾಂತರ ಸಂಸದರು ಹಾಗೂ ಜಿಲ್ಲಾ ಉಸ್ತುವಾರಿ ಡಿಕೆ ಸುರೇಶ್ ಅವರ 58ನೇ ಜನ್ಮದಿನದ ಅಂಗವಾಗಿ ಜಿಲ್ಲಾ ಕಾಂಗ್ರೆಸ್ ಕಚೇರಿ ಮತ್ತು ಹೇಮಾವತಿ ಪ್ರತಿಮೆ ಬಳಿ ಬೃಹತ್ ಕೇಕ್ ಕತ್ತರಿಸಿ ರಕ್ತದಾನ ಹಾಗೂ ಸಾರ್ವಜನಿಕರಿಗೆ ಅನ್ನದಾನ ನೆರವೇರಿಸುವುದರ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ನಂತರ ಕಾಂಗ್ರೆಸ್ ಮುಖಂಡರಾದ ಡಾಕ್ಟರ್ ದಿನೇಶ್ ಬೈರೇಗೌಡ ಮಾತನಾಡಿ, ಸಂಸದರಾದ ಡಿಕೆ ಸುರೇಶ್ ಅವರ ಹುಟ್ಟುಹಬ್ಬವನ್ನು ಬಹಳ ವಿಶೇಷವಾಗಿ ಆಚರಣೆ ಮಾಡಲಾಗುತ್ತಿದೆ. ಬೆಳಗ್ಗೆ ದೇವಸ್ಥಾನದಲ್ಲಿ ಪೂಜೆ, ರಕ್ತದಾನ ಹಾಗೂ ಸಾರ್ವಜನಿಕರಿಗೆ ಅನ್ನದಾನ ನೆರವೇರಿಸುವುದರ ಮೂಲಕ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಗುತ್ತಿದೆ ಅಂತ ಹೇಳಿದ್ರು. ಡಿಕೆ ಸುರೇಶ್ ಅವರಿಗೆ ದೇವರು ಆಯುಷ್ಯ, ಆರೋಗ್ಯ, ಇನ್ನಷ್ಟು ಉನ್ನತ ಮಟ್ಟದ ಅಧಿಕಾರ ಹಾಗೂ ಪಕ್ಷಕ್ಕೆ ಇನ್ನಷ್ಟು ಶಕ್ತಿಯಾಗಿ ಯುವಕರಿಗೆ ಸ್ಫೂರ್ತಿ ತುಂಬಬೇಕು ಅಂತ ದೇವರಲ್ಲಿ ಪ್ರಾರ್ಥಿಸಿ ಶುಭಾಶಯಗಳನ್ನು ಸಲ್ಲಿಸುತ್ತಿದ್ದೇನೆ ಅಂತ ಹೇಳಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷ ಲಕ್ಷ್ಮಣ್, ಮುಖಂಡರಾದ ದೇವರಾಜೇಗೌಡ ಹಾಗೂ ಮುಖಂಡರಾದ ಡಾಕ್ಟರ್ ದಿನೇಶ್, ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ರಂಜಿತ್ ಗೋರೂರು, ಐಎನ್ಟಿಯುಸಿ ಅಧ್ಯಕ್ಷ ರಾಮಚಂದ್ರ, ಕಾಂಗ್ರೆಸ್ ಮುಖಂಡರಾದ ರಘು, ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಬ್ದುಲ್ ಕಯೂಂ, ಅಶೋಕ್ ನಾಯಕರಹಳ್ಳಿ, ಕಟ್ಟಾಯ ಹೋಬಳಿ ಅಧ್ಯಕ್ಷ ಗಿರೀಶ್, ಶಂಕರರಾಜು, ಆರಿಫ್, ಶಿವಕುಮಾರ್, ಅಶ್ರು, ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ್, ಚಂದ್ರೇಗೌಡ, ಮದನ್, ಮಧುಸೂದನ್, ಮಲ್ಲಿಗೆವಾಳ್, ದೇವಪ್ಪ, ಶಿವಕುಮಾರ್, ಚಿಕ್ಕೇಗೌಡ, ಪ್ರಕಾಶ್ ಇತರರು ಉಪಸ್ಥಿತರಿದ್ದರು. ಚಂದನ್, NKS TV4, ಹಾಸನ.
ಸಂಸದರು, ನಮ್ಮ ಹಾಸನ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಉಸ್ತುವಾರಿಯೂ ಆಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಸುರೇಶ್ ಅವರ 58ನೇ ವರ್ಷದ ಹುಟ್ಟುಹಬ್ಬವನ್ನು ಈ ದಿವಸ ನಾವು ಕಾಂಗ್ರೆಸ್ ಕಚೇರಿನಲ್ಲಿ ನಮ್ಮೆಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳು, ಮುಚ್ಚಡಿ ಘಟಕದ ಅಧ್ಯಕ್ಷಗಳು, ಕಾರ್ಯಕರ್ತರುಗಳು, ಹಿತೈಷಿಗಳು ಒಂದಿಗೆ ಇವತ್ತು ತುಂಬ ಸರಳವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಈ 57 ವಸಂತಗಳನ್ನ ಮುಗಿಸಿ 58ನೇ ವಸಂತಕ್ಕೆ ಕಾಲಿಟ್ಟಿರ್ತಕ್ಕಂಥ ನಮ್ಮ ಜನನಾಯಕ ಸನ್ಮಾನ್ಯ ಡಿ ಕೆ ಸುರೇಶ್ ಅವರಿಗೆ ದೇವರು ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಇನ್ನೂ ಉನ್ನತ ಹುದ್ದೆಯನ್ನು ಕೊಟ್ಟು ಅವರಿಗೆ ಭಗವಂತ ಕರುಣಿಸ್ಲಿ ಅಂತೇಳಿ. ಹಾಗೆಯೇ ನಮ್ಮ ಹಾಸನ ಜಿಲ್ಲೆಗೆ ಅವರ ವಿಶೇಷವಾದಂಥ ಒಂದು ಕೊಡುಗೆ ಮತ್ತು ಆಸಕ್ತಿ ಸದಾ ನಮ್ಮೆಲ್ಲ ಕಾರ್ಯಕರ್ತರು ಮತ್ತು ಮುಖಂಡರ ಮೇಲೆ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಲ್ಲರಿಗೂ ಡಿ ಕೆ ಸುರೇಶ್ ಅವರ ಹುಟ್ಟುಹಬ್ಬದ ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ಅದ್ರ ಮುಖ್ಯವಾದ ಕಾರ್ಯಕ್ರಮ ಬ್ಲಡ್ ಡೊನೇಷನ್. ಬ್ಲಡ್ ಡೊನೇಷನ್ ಮಾಡಬೇಕಾದ್ರೆ ಜನರಿಗೆ ಮಿನಿಮಮ್ ಏಜ್ 18 ಇಯರ್ಸ್ ಇಂದ ಮ್ಯಾಕ್ಸಿಮಮ್ 65 ಇಯರ್ಸ್ ತನಕನೂ ಬ್ಲಡ್ ಕೊಡ್ತಾ ಹೋಗ್ಬೋದು. ಅಟ್ಲೀಸ್ಟ್ 50 kg sir weight ಇರಬೇಕು. ಕೊಡುವಂಥವ್ರು, ಬ್ಲಡ್ ಡೊನೇಟ್ ಮಾಡುವಂಥವ್ರು 50 kg ಇರಬೇಕು. ಮಿನಿಮಮ್ ಏಜ್ 18 ವರ್ಷದಿಂದ 65 ವರ್ಷ ತನಕ. ಮತ್ತು ಪ್ರತಿ 4 ತಿಂಗಳು ಒಂದ್ ಬಾರಿ ಬ್ಲಡ್ ಕೊಡ್ತಾ ಹೋಗ್ಬೋದು. ನಾವು ಬದುಕಿರೋ ಟೈಮಲ್ಲಿ ಮಾಡುವಂಥ ಶ್ರೇಷ್ಠವಾದ ದಾನ ಅಂದ್ರೆ ಬ್ಲಡ್ ಡೊನೇಷನ್. ಯಾಕೆಂದ್ರೆ ನಮ್ಮ ದೇಹದ ಒಂದು ಭಾಗನ ಇನ್ನೊಬ್ರು ಕೊಡ್ತಾ ಇರ್ತೀವಿ. ಮಿಕ್ಕಿದೆಲ್ಲ ದಾನಗಳು, ನೇತ್ರ ದಾನ ಆಗ್ಲಿ, ಅಂಗಾಂಗ ದಾನಗಳಾಗ್ಲಿ, ಅವೆಲ್ಲ ನಾವು ಡೆತ್ ಆದ್ಮೇಲೆ ದಾನ ಮಾಡುವಂಥದ್ದು. ಬದುಕಿದಾಗ ಮಾಡುವಂಥ ಶ್ರೇಷ್ಠ ದಾನ ರಕ್ತದಾನ. ಹಾಗಾಗಿ ಪ್ರತಿಯೊಬ್ಬರು ರಕ್ತ ಕೊಡೋ ಹ್ಯಾಬಿಟ್ ಬೆಳೆಸ್ಕೋಬೇಕು. ಯಾಕೆಂದ್ರೆ ಒಬ್ಬರು ಆಕ್ಸಿಡೆಂಟ್ ಆದಾಗ ನಾವು ಬ್ಲಡ್ ಕೇಳ್ತೀವಿ, ಅವ್ರದ್ದು ಬ್ಲಡ್ ಇಲ್ಲ ಅಂದಾಗ ಗಾಬರಿ ಆಗ್ತೀವಿ. ಅದೇ ನಾವು ಕೊಟ್ಟಿದ್ರೆ ಸ್ಟೋರ್ ಮಾಡಿ ಇಟ್ಟಿರ್ತಾರೆ, ಇಮಿಡಿಯೇಟ್ ಯೂಸ್ ಆಗುತ್ತೆ ಯಾವುದೇ ಅಪಘಾತಗಳಲ್ಲಿ. ಹಾಗಾಗಿ ಪ್ರತಿಯೊಬ್ಬರು ಮುಂದೆ ಬಂದು ಬ್ಲಡ್ ಡೊನೇಷನ್ ಮಾಡ್ಬೇಕು. ಇಂಥ ಒಂದು ಶ್ರೇಷ್ಠವಾದ ಕಾರ್ಯಕ್ರಮ ಜಿಲ್ಲಾ ಯುವ ಕಾಂಗ್ರೆಸ್ ಅವರು, ಜಿಲ್ಲಾ ಕಾಂಗ್ರೆಸ್ ಘಟಕದವರು ಮತ್ತು ವೈದ್ಯಕೀಯ ಘಟಕದವರು ಎಲ್ಲ ಸೇರ್ಕೊಂಡು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ನಿಮ್ಮೆಲ್ಲರದ್ದು ಸಹಕಾರ ಇರಲಿ ಮುಖ ಕೇಳ್ಕೊಳ್ತೀನಿ.